ನಾನು ಅದೇ ಮೇಲೆ ಎತ್ತಿ ಹೊಡ್ದ ಅಂದ್ರೆ.
ಲೋ, ಎದ್ದಿ ಹೋಗು, ತಿಗ ಮುಚ್ಕೊಂಡ್ ನಾನು ಅವನ ಕೈಲಿ ಚೆನ್ನಾಗಿ ಮುಗಿಸ್ಕೊಂಡಿ.
ಅಮ್ಮ, ನನಗೆ ಯಾರು ನಿನ್ ಬಿಟ್ರಿ ಯಾರು ಅವ್ರೆ ಅಮ್ಮ?
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಅನ್ನೋದ್ಕೈ ಮಕ್ ಮತ್ತೆ ಮತ್ತೆ ಅಮ್ಮ, ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು.
ಸುಮ್ನೆ ಹೋಗುದೇ ಇದೆ.
ಆಯ್ತಲ್ಲ.
ಹಂಗ ನಮಗೂ ತಗೋಬಾ.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಸರಿ ಸರಿ ಸರಿ, ನನ್ ಕೈಲಿ ಚೆನ್ನಾಗಿ ಮುಗಿಸ್ಕೊಬಿಡ. ಎಲ್ಲ ನಿನ್ನಿಂದನೇ ಜಗಳ, ಮನೆ ಒಳಗೆ ಹೋಗು ಸುಮ್ನೆ, ಜಾಸ್ತಿ ಮಾತಾಡ್ಬೇಡ.
ಚೆನ್ನಾಗಿತ್ತು, ಕೊಯ್ಯಿ ಕೊಯ್ಯಿ ಅಂತ ಇತ್ತು ಆಟ ಆಡಕ್ಕೆ. ಗಾಯ್ಸ್, ನಮ್ಮ ಮನೇಲಿ ಯಾವತ್ತೂ ನಾನು ಊಟ ಮಾಡಲ್ಲ.
ನನ್ ಮೇಲೆ ಆಣೆ ಇಟ್ಟಳು.
ಹೊರಗಡೆ ಹೋಗಿ ತಿಂತೀಯ ಹೋಗು, ನಿನ್ಗೇನು.
ಜನ ತಿನ್ನಂಗ್ ತಿಂತಾವಳೆ ಗೈಸ್ ಇವಳೊಬ್ಳು. ನಮ್ಗೆ ಹೊಟ್ಟೆ ಉರ್ಸಕ್ಕೆ ಅಂತಾನೆ ಉಟ್ಬಿಟ್ಟವಳೆ ಇವಳು.
ನಿನ್ ಜನ್ಮಕ್ಕೆ ಹೋಗು.
ಯಾರ ಕತ್ತೆರಾಗ ಆಡ್ತದೆ ಅಂತ.
ಇದು ಆಕ್ಚುಲಿ ಚೆನ್ನಾಗಿ.
ಕನ್ನಡಿ ನನ್.
ಅಮ್ಮ, ನೀನ್ ನೋಡ್ಕೊಳ್ಳಿ, ನೀನ್ ಯಾರು ನೋಡ್ಕಲೇ?
ರಾಣಿ ನನ್ಗೆ.
ಊರಿಗೆ ಬಿಟ್ಟವನು ಊರಿಗೆ ದೊಡ್ಡವನಂತೆ ಅಂತ ಜಾತಿ ನಿಂದು, ನಿನ್ ಜನ್ಮ.
ತಾಯಿಗೆ ಒಂದೇ ಜೀವ, ದೈವಕ್ಕೆ ಒಂದೇ ಕಲೆ.
ಎಲ್ಲ ನಮ್ಮ ಮಮ್ಮಿ ತಗೋತಾಳೆ.
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
ಏ ನಡಿ ಬಿಡದೆ ಸುಮ್ನೆ.
ನನ್ನ ಈ ಜನುಮ.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. Irritation, irritation.
Guys, welcome back to my another vlog. So guys, ಇವತ್ತು ಪ್ರೀ ವರ್ಕೌಟ್ಗೆ ಬ್ರೌನ್ ಬ್ರೆಡ್ ಇಲ್ಲ ಅಂದ್ಬಿಟ್ಟು ನನ್ನ ತಂಗಿ ಕೈಲಿ ಆಲೂಗೆಡ್ಡೆ ಮಸಾಲ ಮಾಡಿಸ್ಕೊತಾ ಇದ್ದೀನಿ. ಈಗ ಆಲೂಗೆಡ್ಡೆ ಮಸಾಲ ಮಾಡ್ಕೊಡ್ತಾಳೆ. ಇವಾಗ 100 ಗ್ರಾಮ್ ಆಲೂಗೆಡ್ಡೆನ ತಗೋತಾವಳೆ. 100 ಗ್ರಾಮ್, ಅದು 200 ಗ್ರಾಮ್ ಇತ್ತು.
ಬೇಯ್ತದೆ ಆರಾಮಾಗೆ.
ಇಷ್ಟೊಂದು ಬೇಡ, ಅದನ್ನ ಹಾಕು, ಇದು ಎತ್ಬಿಡು. ಹಾಂ, ಸಾಕು ಬಿಡು. ಈಗ ಅದೆಲ್ಲ ಬೇಯಿಸಿದ್ರೆ ಕರೆಕ್ಟ್ 100 ಗ್ರಾಮ್ ಬರ್ತದೆ. ಈಗ ಆಲೂಗೆಡ್ಡೆನ ನೀಟಾಗಿ ಬೇಯಿಸ್ಬಿಟ್ಟು ಆಲೂಗೆಡ್ಡೆ ಮಸಾಲೆ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ರೀ. ಹಂಗೆ ಇವಾಗ ಕರ್ಡ್ ರೈಸ್ ಹಾಕಿ ಮಡ್ಗೋಳೆ. ಇವಾಗ ಕರ್ಡ್ ರೈಸ್ ತಿನ್ನೋದು ಒಂದ್ ಸ್ವಲ್ಪ. ಗಾಯ್ಸ್, ಈಗ ನನ್ನ ತಂಗಿ ವಿತೌಟ್ ಆಯಿಲ್ ಪೊಟ್ಯಾಟೊ ಚಿಪ್ಸ್ ಮಾಡ್ತಾವಳೆ ನನಗೋಸ್ಕರ. ನನ್ಗೂ ಒಂದ್ ಸ್ವಲ್ಪನೂ ಕೊಡಲ್ವಾ?
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಗಾಯ್ಸ್, ಇಂಥ ತಂಗಿ ಕೇಳ್ಗಿ ತಂಗಿ ಇದ್ಬಿಟ್ರೆ ಮನೇಲಿ, ಇಂಥ ಕೇಳ್ಗಿ ತಂಗಿ ಇದ್ಬಿಟ್ಟು ಪಕ್ಕದ ಮನೆ ಆಂಟಿ ತಗಿ, ಪಕ್ಕದ ಮನೆ ಆಂಟಿ ತಗಿ ಇಸ್ಕೋಬಹುದು ಒಂದು. ಗಾಯ್ಸ್, ಆಲೂಗೆಡ್ಡೆ ಖಾಲಿ ಆಗ್ಬಿಟ್ಟೈತಿ ನಮ್ಮ ಮನೇಲಿ. ನಮ್ಮ ಅಪ್ಪನೇ ಹೋದ್ ವಾರ ಶಾಪಿಂಗ್ ಮಾಡಿಲ್ಲ, ಇವ್ರು ಇರ್ಲಿಲ್ಲ ಅಂದ್ಬಿಟ್ಟು ಬೆಂಗ್ಳೂರ್ಗೆ ಹೋಗಿದ್ರಲ್ಲ ಅಂತ. ಆಲೂಗೆಡ್ಡೆ ಇಸ್ಕೊಬರ್ರಿ. ನೀ ಹಂಗೆ ನಂಗೆ ಕೊಡ್ಲಿಲ್ಲ ಅಂದ್ರೆ ಏನಮ್ಮ? ಗಾಯ್ಸ್, ಈಗ ನಮ್ಮ ಪಕ್ಕದ ಮನೆ ಆಂಟಿ ತರಕಾರಿ ಪಲ್ಯ ಕೊಟ್ಟವ್ರೆ. ಹೆಂಗಿದ್ರು ಬ್ರೌನ್ ಬ್ರೆಡ್ ಇಲ್ಲ, ಏನಾರ ಒಂದು ಉತ್ಪತ್ತಿ ಐತೆ ಇರ್ತದೆ ನೋಡಿ ಪ್ರೀ ವರ್ಕೌಟ್ಗೆ. ಈಗ ಇದೇನೆ ತರಕಾರಿ ಪಲ್ಯ. ಅದು ಬೇಕು. ಪ್ರೀ ವರ್ಕೌಟ್ ಫುಲ್ ತಯಾರಿ ಆಗ್ಬಿಟ್ಟು ತಿಂದು ತಿಂದು. ನನ್ನ ತಂಗಿನ ಹಂಗಿದ್ರು ಇವಾಗ ಡ್ರೈ ಚಿಪ್ಸ್ ಮಾಡ್ತಾವಳೆ ಪ್ರೀ ವರ್ಕೌಟ್ಗೆ. ಇದ್ದ ತಂಗಿ ಸಿಗ್ಬೇಕು ಅಂದ್ರೆ ಗಾಯ್ಸ್ ಪುಣ್ಯ ಮಾಡಿರ್ಬೇಕು ನೋಡಿ ಅಂತ.
ಅದನ್ನೆಲ್ಲ ನೀನ್ ಕಿತ್ಕೊ, ನೀನ್ ತಿನ್ವಾಗ ನಾನು ಏನಾದ್ರು ಕೇಳ್ತೀನ?
ನಾನೇನು ಓಡಿಸ್ತೀನೋ?
ನಾನು ಓಡಿಸ್ತೀನಲ್ಲ ಅವೆಲ್ಲ ನಾನು.
ನಾನು ಕೇಳಿನ ಸೋನು, ನೀ ಏನ್ ಬೇಕು ಅಂತ ನಂಗೆ ಕೊಡಲ್ವಾ?
ಅದು ಪೇಸ್ಟ್ರಿ ಕೇಕ್.
ವಾರೆ ಮೇರಿ ಲಡ್ಕಿ.
ಅಷ್ಟೇ ತಾನೇ? ಸರಿ ಆಯ್ತು.
ಎಷ್ಟು ತಿಂದಿಲ್ಲ ಅದು ಅಷ್ಟು ತಿಂದಿಂದ ಕೇಳ್ತಾ ಇದೀನಿ.
ಅದು ತಿನ್ನೋದ ಬ್ಯಾಂಗ್ಳೂರ್ ತಿನ್ನಿ ಅಂತ ನೀನು.
ಅದು ಬೆಂಗಳೂರು, ಇದು ನಮ್ಮ ಮೈಸೂರು.
ಸರಿ ಆಯ್ತು, ತಥಾಸ್ತು, ತಂದು ಕೊಡ್ತೀನಿ ಇನ್ನೊಂದು ವಾರ.
ಇದು ಒಂದು ವಾರ.
ಎಲ್ಲ ರೆಡಿ ಮಾಡ್ತಾವಳೆ ನನಗೋಸ್ಕರ. ಎಂತ ತಂಗಿ.
ನನಗೋಸ್ಕರ ಮಾಡ್ಕೊತಾರೆ.
ನನಗೋಸ್ಕರ ಮಾಡ್ತಾವಳೆ guys.
ಎಣ್ಣೆಲ್ಲ ಉರ್ಸ್ಬಿಡ್ತೀನಿ ಹಿಂಗೆ ಆಡ್ತಿದ್ರೆ.
ಎಣ್ಣೆ ಉರಿದ್ರು ನಾನು ತಿಂತೀನಿ ಇವತ್ತು, ಪರವಾಗಿಲ್ಲ.
ಆಯ್ತು ಆಯ್ತಾ?
ಗೈಸ್, ಇದು ನಾಳೆ ಚೀಟ್ ಡೇ ಮಾಡ್ತಾ ಅಂತಿದ್ದೀನಿ ನಾಳೆ.
ಏನ್ ಚೀಟೆ?
ಚೀಟ್ ಡೇ ಅಂದ್ರೆ ಎಲ್ಲ ತಿನ್ಬೋದು ನಾಳೆ. ಪಾನಿಪುರಿ, ಗೋಬಿ ಎಲ್ಲ ತಿನ್ಬಿಡ್ತೀನಿ ನಾಳೆ. ಒಂದ್ ಮಂತ್ ಐತಲ್ಲ.
ನಾನು
ನೀನ್ ತಿನ್ಕೋ, ಇದು ಮಾಡ್ಕೊಂಡೆ ನಂಗೆ ಬೇಡ.
ಇಲ್ಲ ಇಲ್ಲ, ಕೊಡು.
Women.
ನಾನು ಕೊಡ್ತೀನಿ.
ಸೊ ನಂಗೆ ಬೇಡ, ನೀನ್ ತಿನ್ನುವ.
ಈ ಪರವಾಗಿಲ್ಲ, ಕೊಡ್ತೀನಿ.
ನೀನ್ ನೀನು ಬೇಡ ನನ್ಗೆ, ಇದು ನೀನ್ ತಿನ್ನು, ನಾನು ನಾಳೆ ತೋರಿಸ್ತೀನಿ.
ನಾಳೆ ನಂಗೂ ತಗೊಳ್ಳಿ.
ನಾಳೆ ವಿಲಾಗಲ್ಲಿ ನೋಡು ನೀನು.
ಏ, ಪರವಾಗಿಲ್ಲ, ಹಂಗಾರು ಹೋಗ್ತೀನಿ, ನಿಂಗೆ ಏನು ಮಾಡ್ಕೊಡಲ್ಲ.
ಇವಾಗ ತಾನೇ ಕೊಡಲ್ಲ ಅಂತಿದ್ದೆ, ಮತ್ತೆ ನಾನು ಒಬ್ಬಂಗೆ ಅಂತಿದ್ದೆ.
ನಾಳೆ ಕೊಡ್ಸಿದ್ರೆ ಕೊಡ್ತೀನಿ, ಇಲ್ಲ ಕೊಡಲ್ಲ.
ಹೌದಾ? ಇವಾಗ ಏನು ಕೊಡತ್ತೆ ಕೊಡಲ್ವೋ?
ನಾಳೆ ಕೊಡ್ತೀನಿ.
ಇವಾಗ ಕೊಡ್ತೇ ಕೊಡಲ್ವೋ ನಾಳೆ? ಹಾ? ಏನ?
ಕೊಡ್ತೀನಿ.
ಹೆಂಗೆ ನನ್ನ ತಂಗಿ ಇಷ್ಟೇ ಅವಳದು. ನಾಳೆ ಸುಮ್ಮನೆ ಚೀಟ್ ಡೇ ಅಂದ್ರೆ ಹ್ಞೂ ಕೊಡ್ತೀನಿ ಅಂತ ಹೇಳಿ. ಗಾಯ್ಸ್, ನಾಳೆ ಚೀಟ್ ಡೇ ಆಗಿರೋದ್ರಿಂದ ನಾಳೆ ಮಾರ್ನಿಂಗ್ಗೆ ಬಿರಿಯಾನಿ ಮಾಡಿಸ್ತಿದ್ದೀನಿ.
ನಿಜ? ಏ, ನಿಜ ಹೇಳು.
ನಾಳೆ ಮಾರ್ನಿಂಗ್ಗೆ ಬಿರಿಯಾನಿ ಮಾಡಿಸ್ತಾ ಇದ್ದೀನಿ ಚೀಟ್ ಡೇ ಆಗಿರೋದ್ರಿಂದ.
ಏ, ಪಾನಿಪುರಿ ಎಲ್ಲ ಬೇಜಾರಾಗ್ಬಿಡೈತಿ.
ನೀನ್ ತಿನ್ಬೇಡ, ನಾನ್ ತಿಂತೀನಿ. ನಾಳೆ ಪಾನಿಪುರಿ, ಗೋಬಿ ಎಲ್ಲ ತಿನ್ಬೋದಮ್ಮ ನಾನು.
ನಾನು ಪಾನಿಪುರಿ.
ಚೀಟ್ ಡೇ ಅಂತ. ಅಯ್ಯಯ್ಯಪ್ಪ, ಚೀಟ್ ಡೇ ಅಂತ ನಾಳೆ. ತಿಂಗ್ಳಿಗೊಂದ್ಸಲ ಎಲ್ಲ ತಿನ್ಬೋದು. ಹಾ, ತಿಂಗ್ಳಾಯ್ತಲ್ಲ.
ಹಂಗ ನಮಗೂ ತಗೋಬಾ.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಯಾರು ನೀನು?
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ನಾಳೆ ಬೆಳಗ್ಗೆ ಬಿರಿಯಾನಿ ಮಾಡು, ನೈಟ್ ಕಬಾಬ್ ಮಾಡು.
ಮಟನ್.
ಏನ ಹೇಳ?
ಇದೇನಾದ್ರು ಮಾಡ್ಕೋ, ಏನಾದ್ರು ಮಾಡ್ಕೋ.
ಹೌದಾ?
ಏನು ಬೇಡ.
ನಾಳೆ ಕಬಾಬು ಕ್ಯಾನ್ಸಲ್, ಬಿರಿಯಾನಿ ಕ್ಯಾನ್ಸಲ್ ಬಿಡು, ಬೇಡ.
ಇಲ್ಲ. ಏ, ನೀನ್ ಹಂಗೆ ಆಡ್ತಿದ್ರೆ ನಾನು ಎಣ್ಣೆಲೆ ಆಡ್ತೀನಿ.
ಏನ್ ಹಾಕು ನಾಳೆ.
ಬ್ಲ್ಯಾಕ್ ಮೇಲ್ ಮಾಡ್ತೀಯ.
ನಾಳೆ ನಾನು ಚೀಟ್ ಡೇನೆ ಕ್ಯಾನ್ಸಲ್ ಮಾಡ್ತೀನಿ.
ಮಾಡ್ಕೋ ಹೋಗು.
ಬಿಡು ಆಯ್ತು, ಬೇಡ ನನ್ಗೆ ಹತ್ಕೊಡ್ಬೇಡ. ನಾಳೆ ಬೆಳಗ್ಗೆ ಕೇಳು. ಸುಮ್ಮನೆ ಹಿಂಗೆ ಸ್ಪ್ರೇ ಸ್ಪ್ರೇ ಮಾಡು ಅಷ್ಟೇ ಮೇಲೆ ಲೈಟಾಗಿ.
ನಂಗೆ ಹೇಳ್ಕೊಡ್ತಿದ್ಯಾ ಅಡ್ಗೆನಾ?
ಅಲೇ ನಡಿ, ನಿನ್ನೆ ಮೊನ್ನೆ ಕುನ್ನಿ ನೀನು. ನಾನು ಅಡಿಗೆ ಮಾಡ್ಬೇಕಾ, ನೀನು ಹುಟ್ಟಿರ್ಲಿಲ್ವೇನೋ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಓಹೋ ಹೋ, ಏನ್ ಮಾಡಿದ್ಯ ಹೇಳು.
ಆಯ್ತು, ಇವಾಗ ಸ್ಮ್ಯಾಶ್ ಮಾಡು, ನಂಗೆ ಹೊಟ್ಟೆ ಸಿದ್ದಿದೆ. ಇವತ್ತು ಬೆಳಿಗ್ಗೆ ಏನು ತಿಂದಿಲ್ಲ.
ಆಡ್ಬೇಡಲ್ವಾ?
ಆಡ್ತು ಆಡ್ತಲ್ಲ.
ಆ, ಇವು ಹಿಂಗನ್ನ.
ಕುಕ್ಕರ್ ತೆಗಿ.
ತೆಗಿ. ಏ, ಹಂಗೆ ತೆಗಿಬಿಡಿಯಾ.
ತೆಗಿ.
ಅದೇನ ಅಂತೀಯಲ್ಲ, ನಾನು ಹುಟ್ಟಾಗಿದ್ದ ಕುಕ್ಕಂತೂ ಏನೋ ಅಂದಲ್ಲ ಇವಾಗ.
ಅಡಿಗೆ ಕಲ್ತಿರೋದು ಅಂತ. ವಾ, ಏನ್ ನೀರೆಲ್ಲ ಬತ್ತೈತೆ.
ಮಮ್ಮಿ ನಾನ್.
ತಿಡುಗ್ಲಿ ನನಗೆ ತುತ್ತೀನಿ ಅಂತ ಚಾಕಲಿ.
ಮಾಡೋ ತಡ್ಕೋಬೇಕು.
ಚೆನ್ನಾಗಿತ್ತು, ಕೊಯ್ಯಿ ಕೊಯ್ಯಿ ಅಂತ ಇತ್ತು ಆಟ ಆಡಕ್ಕೆ. ಆಯ್ತು, ಈಗ ಬ್ಲ್ಯಾಕ್ ಕಾಫಿ ಎಲ್ಲ ಕುಡ್ದಾಯ್ತು. ಈಗ ಅಪ್ಪರ್ ಹಾಕೊಂಡು ಈಗ ಜಿಮ್ಗೆ ಹೋಗ್ತಾ ಇದ್ದೀನಿ. ಜಿಮ್ಗೆ ಹೋಗ್ಬಿಟ್ಟು ಸಿಗ್ತೀನಿ. ಇವತ್ತು ಎಕ್ಸರ್ಸೈಸ್ ಬಂದು ಲೆಗ್ಗು ಮತ್ತೆ ಶೋಲ್ಡರು. ಅಲ್ಲಿ ಹೋಗ್ಬಿಟ್ಟು ಸಿಗ್ತೀನಿ. ಟೈಮ್ ಆಗ್ಬಿಟ್ಟಿತ್ತಾಗ್ಲೇ. ಗಾಯ್ಸ್, ಇವತ್ತಿನ ನೈಟ್ ಊಟ ಬಂದು ನಮ್ಮ ಮನೇಲಿ ರಾಗಿ ಮುದ್ದೆ, ಇವತ್ತು ಉಪ್ಸಾರು. ಗಾಯ್ಸ್, ನಮ್ಮಿ ಊಟ ಮಾಡಿದೆ ಮುನ್ಸ್ಕೊಂಬ ನಗಿತಾಳೆ ತಿಮ್ಮಿ. ಏ, ಎದ್ ಬಾ, ಊಟ ಎದ್ದಿ ಊಟ ಮಾಡೋದು ಸರಿ.
ಸುಮ್ಮನೆ ಅದ್ದಾಗೋಸು.
ಈಗ ನಾನು ಅದೇ ಮೇಲೆ ಎತ್ತಿ ಹೊಡ್ದ ಅಂದ್ರೆ ನಿಮ್ಮ ಅವನ ಅನ್ನದ ಕೈ ಮೊಕ್ಕ ಮೆತ್ಬಿಡ್ತೀನಿ ಈಗ.
ನಾನು ಜಾಡ್ಸಾಕ್ಬಿಡ್ತೀನಿ, ಹೊರ್ಟೋಗ್ ಸುಮ್ನೆ.
ಅನ್ನದ ಕೈ ಮೊಕ್ಕ ಮೆತ್ತ.
ನನಗೆ ಕೋಪ ಹತ್ಸ್ಬೇಡ ನೀನು.
ಮತ್ತೆ ಎದ್ ಬಂದು.
ಬೇಡ, ತಂದ ಹಾಕೋದು ಬೇಡ ನಿಂಗೆ. ನಮ್ಮ ಅಪ್ಪ ನೀನು ಇಬ್ರು ಬಾಯಿ ಬಂದ ಬೈಯೋದು ಬೇಡ, ಹೋಗು ಸುಮ್ನೆ.
ಇವಾಗ ಎದ್ ಬಂದು.
ಸುಮ್ನೆ ಎದ್ದೋಗು. ಸರಿ ಸರಿ ಸರಿ, ನನ್ ಕೈ ಚೆನ್ನಾಗಿ ಉಗಿಸ್ಕೊಬೇಡ.
ಗಾಯ್ಸ್, ನೋಡಿ ಗಾಯ್ಸ್, ಗಾಯ್ಸ್ ನೋಡಿ, ನಮ್ಮ ಮಮ್ಮಿ ಒಳ್ಳೆ ಎಳೆ ಮಗಳು ತರ ಆಡ್ತದೆ.
ನನ್ ಬೇಡ, ನಂಗೆ ಹೊಟ್ಟೆ ಹಸಿತಲ್ಲ, ಸುಮ್ನೆ ಹೋಗು.
ಅಮ್ಮ ಸೊಸೆ ಬಂದು ಇಲ್ಲಿ
ಎಲ್ಲ ನಿನ್ನಿಂದನೇ ಜಗಳ ಮನೆ ಒಳಗೆ, ಹೋಗು ಸುಮ್ನೆ, ಜಾಸ್ತಿ ಮಾತಾಡ್ಬೇಡ.
ಸೊಸೆ ಬಂದು ಮಕ್ಳಾಗ ಮೊಮ್ಮಕ್ಳು ನೋಡೋ ಟೈಮಲ್ಲಿ ಚಿಕ್ಕ ಆಡ್ದಂಗ ಆಡ್ತಿ ಗಾಯ್ಸ್.
ಒಂದ್ ನಿಮಿಷಕ್ಕೆ ಎಲ್ಲ ತಂದ್ ಮಾಡ್ಬಿಡ್ತೀಯ ಮನೆ ಒಳಗೆ.
ಇವತ್ತೇ ಲಾಸ್ಟ್ ಗಾಯ್ಸ್. ನಮ್ಮ ಮನೇಲಿ ಯಾವತ್ತೂ ನಾನು ಊಟ ಮಾಡಲ್ಲ.
ನನ್ನ ಮೇಲೆ ಆಣೆ ಇಟ್ಟಳು.
ಯಾಕಂದ್ರೆ ನನಗೂ ನಮ್ಮ ಮಮ್ಮಿಗೂ ಜಗಳ ಆಗೈತೆ.
ಹಾ, ಹೊರಗಡೆ ಹೋಗಿ ತಿಂತೀಯ ಹೋಗು, ನಿನ್ಗೇನು.
ಗಾಯ್ಸ್, ಹೊರಗಡೆ ತಿನ್ನಲ್ಲ.
ಏ ಅಲ್ಲ, ಜಿಮ್ಗೆ ಹೋಗೋರು ಉಪವಾಸ ಇದ್ಬಿಡ್ತಾನೆ ಇವನು.
ಇವತ್ತು ಲಾಸ್ಟ್ ಉಪವಾಸ ಇರ್ತಾ ಇದ್ದೀನಿ. ಇವತ್ತೇ ಉಪವಾಸ ಇರ್ತಾ ಇದ್ದೀನಿ ಇವತ್ತಿಂದನೇ ಅಂತ ಶಪಥ ಮಾಡ್ಬಿಟ್ಟಿದ್ದೀನಿ, ಇವತ್ತಿಂದ ಉಪವಾಸ ಇರ್ತೀನಿ ಅಂತ. ಇವತ್ತು ನೈಟ್ ಊಟ ಮಾಡಿಲ್ಲ, ಉಪವಾಸ ಮಲ್ಕೊತಿದ್ದೀನಿ. ಫುಲ್ ಡೇಟ್ ಹಂಗಾರೆ ಫುಲ್ ನಮಿಗೋಸ್ಕರ ಗೈಸ್. ನಮ್ಮಿ ಊಟ ಮಾಡಿಲ್ಲ ಅಂತ ನಾನು ಮಾಡ್ತಿಲ್ಲ.
ಏ ಲೋ, ಎದ್ದಿ ಹೋಗು, ತಿಗ ಮುಚ್ಕೊಂಡೆ ನಾನು ನನ್ನ ಕೈಲಿ ಚೆನ್ನಾಗಿ ಮುಗಿಸ್ಕೊಂಡಿ.
ನಾನು ಮಾಡಲ್ಲಮ್ಮ, ನೀನು ತಿನ್ನಿಲ್ಲ ನಾನು ತಿನ್ನಲ್ಲ.
ಏ ಯಾಕ ಉಣ್ಣು, ಯಾರ ಕೈಗ ಕೂತಿದ್ದ ನೀನ್ ಊಟನ?
ನಮ್ಮ ಅಪ್ಪ ಅನ್ನ ಎಲ್ಲ ಖಾಲಿ ಅಂತ ಐತಿ, ನಮ್ಮ ಮಮ್ಮಿಗೆ ಅನ್ನ ಮಡಗಿಲ್ಲ.
ಬೇಡ ಬಿಡು, ಇಬ್ರು ಉಣ್ತಾರ ಉಣ್ಕೋತಾರ ನಾವೇನಂತ.
ಹೆಂಗ್ ತಿಂತಾರೆ ಅಪ್ಪ ಮಕ್ಳು ಇಬ್ರುವೆ. ಒಂದ್ ಚೂರಾರ ಬಂದಿ ಪ್ರೀತಿಯಿಂದ ಮಮ್ಮಿನ ಊಟ ಕರೆಯೋದ ಅನ್ಲಿಲ್ಲ ಅವಳು.
ಅನ್ನನೇ ಖಾಲಿ ಆಗೋಯ್ತು, ಅನ್ನನೇ ಖಾಲಿ ಆಗೋಯ್ತು.
ಒಳ್ಳೇದಾಯ್ತು ಆಕ ಉಣ್ಣು.
ದಡಗ್ಲಿ.
ಆ ಸೂಪರ್, ಆಹಾ ಕಾಳು.
ಗಾಯ್ಸ್, ಇಲ್ಲಿ ನೋಡಿ ಗೈಸ್, ಹೆಂಗ್ ಹೊಟ್ಟೆ ಉರಿಸ್ತಾಳೆ ನಮ್ಮ ಮಮ್ಮಿಗೆ ಬಂದ್ಬಿಟ್ಟು.
ಇಬ್ರಿಗೂ ಹೊಟ್ಟೆ ಹಸಿತೈತಾನೆ ಬಂದ್ ಸುಮ್ನೆ.
ಓ, ಹೊಟ್ಟೆ ಹಸಿತಿದೆ.
ಹೊಟ್ಟೆ ಹಸಿತೈತಾ ಮಮ್ಮಿ? ಇಲ್ಲ ಮಮ್ಮಿ, ನೀನ್ ತಿನ್ನಲ್ಲ, ನಾನು ತಿನ್ನಲ್ಲಮ್ಮ.
ಅವಂಗ ಹಸಿತಿದೆ, ನನ್ಗ ಹಸಿಕಿಲ್ಲ. ಯಾಕೆ ನಾವು ಉಂಡಿವಿ
ಯಾವಾಗ?
ಸಂಜೆ ಮಧ್ಯಾಹ್ನ ಉಂಡೆ ಮಾಡಿಲ್ವ? ಅವನಾರ ಇಷ್ಟು ತಿಂದವನೆ, ಅದಕ್ಕೆ ಹಂಗ ಆಡ್ತಾವನೆ ನನ್ನ ಎಳೆಯಕ್ಕೆ ಹೊಟ್ಟೆ ಹಸಿ ಅಂತ.
ಬಲ ತಿಮ್ಮಿ ಊಟ ಮಾಡ್ ಆಯ್ತು. ನಂದು ನಿಂದು ಇದ್ದಿದ್ದೆ ಬಲ ಡಾರ್ಲಿಂಗ್.
ಬೈತಿ ಇನ್ನ ಈಸ ಬೈಯಿಕಿಲ್ಲ ಅಂತಂದ್ರೆ ನಾನು ಬರ್ತೀನಿ, ಇಲ್ಲ ಬರೀಕಿಲ್ಲ.
ಡಾರ್ಲಿಂಗ್, ನಂದು ನಿಂದು ಇದ್ದಿದ್ದೆ ಬಾ ಡಾರ್ಲಿಂಗ್.
ಬೇಡ ಬೇಡ, ನಿನ್ ಬಾಯಿ ಬಂದ್ ನಂಗೆ ಬೈಯೋದು ಬೇಡ. ಎಲ್ಲ ಫೋನ್ ಮಾಡ್ದಾಗ ಹಂಗೆ ಮಾತಾಡ್ತಾನೆ ಅಲ್ವಾ ಇವನು? ನಾನು ನೋಡಿನಿ, ಅವಳು ಇವಳು ಅಂತ ಎಲ್ಲ ಮಾತಾಡ್ತಾನೆ.
ಮೀ ಹಂಗಂತೀನಮ್ಮ, ಏನೋ ನಿನ್ ಪ್ರೀತಿಯಿಂದ ಇವಾಗ.
ಹೋಗಲ್ಲಿ ಅತ್ತೆನ ಎಷ್ಟ್ ಚೆನ್ನಾಗಿ ನೋಡ್ಕೋತಾರೆ ಕೇಳು, ಅವ್ರ ಮಕ್ಳು ಇಬ್ರುವೆ.
ಈಗ ಹೇಳೋದ್ನ ಕೇಳಿಸ್ಕೊ, ಈಗ ಹೇಳೋದ್ನ ಕೇಳಿಸ್ಕೊ. ಪಕ್ಕದ ಮನೆಯವ್ರು ಬೈಯಕಾಯ್ತದ. ನಾನು ಏನೋ ನಮ್ಮ ಅಮ್ಮ ನನ್ನ
ತಿಕ್ಕ.
ಮುಚ್ಕ ನಡಿ ಉಂಕನ.
ನನ್ ಲವ್, ನನ್ ಗರ್ಲು, ನನ್ ವರ್ಲ್ಡು ಅನ್ಕ ಬೈತೀನಿ.
ಏನ್ ಚೆನ್ನಾಗ್ ನೋಡ್ಕೊತಾರೆ ನೀನ್.
ಅಮ್ಮ, ನನಗೆ ಯಾರು ನಿನ್ ಬಿಟ್ರೆ ಯಾರವ್ರೆ ಅಮ್ಮ?
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಡೈಲಾಗ್ ಹೊಡಿಬೇಡ ನೀನ್ ಸುಮ್ನೆ.
ನಾನು
ಅದೇ ನಂಗ್ ಗೊತ್ತಿಲ್ವಾ? ನಾನ್ ಮಾಡೋದೇ ಇಲ್ಲ. ನಾನು ಬಿರಿಯಾನಿ ಮಾಡಿಲ್ಲ, ಬಿರಿಯಾನಿ ಮಾಡಿಲ್ಲ.
ಇವಳು ಒಬ್ಳು, ಇಂಥ ಒಬ್ಳು ತಂಗಿ ಇದ್ಬಿಟ್ರೆ ಮನೇಲಿ ಎಷ್ಟೇ ಗಾಯ್ಸ್ ಇವಳು.
ಉಪ್ಸಾರು ಇರ್ತದೆ, ಉಣ್ಕತೀನಿ.
ದೊಡ್ಡ ಅರ್ಧ ಅಂದ್ರೆ ದೊಡ್ಡಗ್ಲು ತಗೊಬಂದು.
ನಾಳೆದು ಉಪ್ಸಾರಂತೆ.
ಯಾವ ಬಿರಿಯಾನಿ ಮಾಡ್ಕೊಳ್ಳಿ, ಏನಾರ ಮಾಡ್ಕೊಳ್ಳಿ.
ಗೋಡಕ್ಕಿ ಜೂಳ್ ಕಟ್ಕಂದಾಳೆ ಅಮ್ಮ ಅಮ್ಮ.
ಉಣ್ತಾನೆ ಚೆನ್ನಾಗ್ ಉಣ್ಣು ಅನ್ನೋ ಅನ್ನ.
ನಮ್ಮ ಮಮ್ಮಿ ಗಾಯ್ಸ್ ನೋಡಿ ಊಟ ಮಾಡ್ತೆ ಉಪವಾಸ ಮನ್ಗಿಸೈತೆ ನನ್ನ. ಯಾವ ತಾಯಿ ಆದ್ರೂ ಯಾವ ಮಗುನಾದ್ರೂ ಈ ತರ ಉಪವಾಸ ಮನ್ಗಿಸ್ತಾರ?
ಅಂತ ಉಲ್ಟಾ ಹೇಳ್ಕೊ.
ನೀನೇ ಹೇಳಿ.
ಉಲ್ಟಾ ಹೇಳ್ಕೊ.
ನೀವೇ ಹೇಳಿ.
ನಮ್ಮ ಮಮ್ಮಿನ ಅವನೇ ಉಪವಾಸ ಹಿಡ್ದಿರ್ತಿರೋದು.
ಈ ದಡುಗ್ಲಿ.
ಏನಂತೀಯ?
ಬತ್ತಿಯಾ ಬರಲ್ವಾ?
ದನ ತಿನ್ನಂಗ್ ತಿಂತಾವಳೆ ಗೈಸ್ ಇವಳೊಬ್ಳು. ನಮ್ಗೆ ಹೊಟ್ಟೆ ಉರ್ಸಕ್ಕೆ ಅಂತಾನೆ ಉಟ್ಬಿಟ್ಟವಳೆ ಇವಳು.
ಥು, ನಿನ್ ಜನ್ಮಕ್ಕೆ ಹೋಗೋ.
ಹಾ.
ಬಾ ಮಮ್ಮಿ.
ಅಮ್ಮಂಗೋಸ್ಕರ ಒಂದು ಪ್ರೀತಿ ನನ್ನ ಸಾಂಗ್ ಹೇಳ ಒಂದು ಲೈನು. ಅಮ್ಮ, ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು.
ಸುಮ್ನೆ ಹೋಗುದೇ ಇದೆ.
ಮೀನುಗಾಡುತ್ತಿರುವೆ ನಾನು ಅಮ್ಮ, ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು.
ಯಾರ ಕತ್ತೆರಾಗ ಆಡ್ತದೆ ಅಂತ ಅಕ್ಕಪಕ್ಕದವ್ರು.
ಇದು ಆಕ್ಚುಲಿ ಚೆನ್ನಾಗಿರೋ.
ಮೀನುಗಾಡುತ್ತಿರುವೆ ನಾನು ಮಾ, ಒಂದಲ್ಲ ಒಂದು ದಿನ ಮಾ.
ಅಪ್ಪ ಅವು.
ಇವತ್ತು ಇವತ್ ಮಾತು ಕೊಡ್ತಿದೀನಿ ನೋಡಮ್ಮ, ಒಂದಲ್ಲ ಒಂದು ದಿನ ನಿನ್ನ ರಾಣಿ ತರ ನೋಡ್ಕೋತೀನಿ.
ಅವ್ನ್ ಚೆನ್ನಾಗ್ ತಿನ್ನುವನು. ಅಯ್ಯೋ, ನೀನ್ ನೋಡ್ಕತೆ ಕನ್ನಡಿ ನನ್.
ಅಮ್ಮ, ನೀನ್ ನೋಡ್ಕೊಳ್ಳಿ, ಯಾರು ನೋಡ್ಕಲೇ?
ರಾಣಿ ನನ್ಗೆ.
ಊರಿಗೆ ಬಿಟ್ಟವನು ಊರಿಗೆ ದೊಡ್ಡವನಂತೆ, ಅಂತ ಜಾತಿ ನಿಂದು, ನಿನ್ ಜನ್ಮ.
ಉದುರ್ತವೆ.
ಬ್ರಹ್ಮ ವಿಷ್ಣು ಶಿವ ಎದೆ ಹಾಲು
ಅರ್ಥ ಮಾಡ್ಕೋಬೇಕು, ಏನಾರು ನಾವೇನ್ ಸಾಮಾನ್ ತರ್ತೀವೋ ಮನೆಗೆ, ಎಲ್ಲ ನಮ್ಮ ಮಮ್ಮಿ ತಗೋತಾಳೆ
ತಾಯಿಗೆ ಒಂದೇ ಜೀವ, ದೈವಕ್ಕೆ ಒಂದೇ ಕಲೆ.
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
ತಾಯಿಗೆ ಒಂದೇ ಜೀವ, ದೈವಕ್ಕೆ ಒಂದೇ ಕೊನೆ. ಮಲಗೆ ಮಲಗೆ ಮುದ್ದು ಮರಿ, ಕೊಡಿಸುವೆ ನಿನಗೆ ತುತ್ತೂರಿ ಮನೆ ದೇವರಾಣೆ.
ಗೂಗಲ್ ಅಲ್ಲಿ ನೋಡ್ಕೊ.
ಮಲಗೆ ಮಲಗೆ ತುತ್ತು ಮರಿ.
ಏ ನಡಿ ಮುಡದೆ ಸುಮ್ನೆ. ಮುಖ ಚೆನ್ನಾಗ್ ಉಸ್ಕ ಉಪ್ಪ ಹಾಕ್ಸ್ಕೊಬೇಡ.
ಅಮ್ಮ.
ಬರ್ಲು ತಕ ಬಡ್ದು ಓಡಿಸ್ತೀನಿ ಮನೆಯಿಂದ ಆಚೆಗೆ.
ಅಮ್ಮ, ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು. ಅಮ್ಮ, ನನ್ನೀ ಜನುಮ ನಿನ್ನ ವರದಾನವಮ್ಮ ಅಮ್ಮ.
ಏನಂತ ಬುದ್ಧಿ ಕಲ್ಸಿದಳು.
ನನ್ನೀ ಜನುಮ.
ಥು, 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ.
Guys, ಇದು ನಾನು, ಇದು ನಮ್ಮ ಮಮ್ಮಿ.
ಯಾರ
Guys, ಇದು ನಾನು, ಇದು ನಮ್ಮ ಮಮ್ಮಿ.
ಏನ?
ಹೆಂಗೈತೆ ಜೋಡಿ? ಕಮೆಂಟ್ ಮಾಡಿ. ಒಂದು ಕಿಸ್ಕೊಳ್ತೀನಿ.
ಲವ್ you ಮಾ, ಲವ್ you.
ಮನಸ್ಸು ಮಗು ತರ ಪ್ರೀತಿಯಲಿ.
ಗಾಯ್ಸ್, ಈಗ ಕಾಂಪುರ್ ಮಾಡ್ಬಿಟ್ಟು ಊಟ ಕರ್ಕೊ ಬಂದಿದ್ದೀನಿ. ನಮ್ಮ ಮನೆಯಲ್ಲಿ ಒಳ್ಳೆ ಸವಿ ಸವಿ ಊಟ. ನಪ್ಪ ಒಳ್ಳೆ ಊಟ ಮಾಡ್ಬಿಟ್ಟು ಕೂತೈತೀನಿ ಅಪ್ಪ.
ಯಾರ ಉಣ್ಲಿ ಬೇಕಾರೆ.
ಎಂಟಿ ಬಿಟ್ಬಿಟ್ಟು ಊಟ ಮಾಡ್ತೀಯಲ್ಲಪ್ಪ ನೀನು.
ಯಾವ ಹೋದ್ರೈತಾಳೆ
ಎಂಟಿ
ಮನೆಗೆ ಹೋಗಿ ಹೋಗಿ.
ಅವನ್ಗೇನು?
ಮನೆಗೆ ಹೋಗು ಹೋಗಿ ಅಂತ.
ಇದು ಗುಡಾಡ ಹೊಟ್ಟೆ ಸುಮ್ಮನಿದ್ದದ.
ಏನ್ ಇರಿಕೆ ಇಲ್ಲ ನಿನ್ನಂಗೆ ಕುಡ್ಕನ ಕುಡ್ಗಿಡ್ಕನ ಏನಾರು ಬಿಕ್ಕಿರ್ತಾನ ಹೋಗಿ.
ನಾ ಅಪ್ಪ ಕುಡಿತದ ಮಮ್ಮ.
ಉಗಿತಾನೆ ಈಚೆಗೆ.
ನಾ ಅಪ್ಪ ಕುಡಿಯೋದಾಗಿದ್ರೆ ಒಂದು ಹಾಫ್ ಬಾಟ್ಲ್ MH ನನಗೆ ನಮ್ಮ ಫ್ರೆಂಡ್ ಗಿಫ್ಟ್ ಕೊಟ್ಟಿದ್ದೀನಿ, ಹಂಗೆ ಬಿದ್ದೈತೆ.
ಉಗಿತಾಳೆ ಅಂತ ಕುಡಿಯೋಲ್ಲ.
ಇಲ್ಲ.
ನಿನ್ಗೆ ಎದ್ರಕಂದಿ ನಿನ್ಗೆ ನಾನು ಅವಾಗ ನಿಮ್ಮ ನಿನ್ಗೆ ಎದ್ರಕಂಡು ಕುಡಿಯುವುದು ಮನಸ್ಸು ಮಾಡಿದ್ರೆ ಇಲ್ಲೇ ಕುಡಿತೀನಿ.
ಉಂಡದೆ.
ಗಾಯ್ಸ್, ಈಗ ಈ ಲಾಗ್ನ ಊಟ ಮಾಡ್ಕೊಂಡು ಮಾಡ್ತೀನಿ. ಇದೊಂದು ಸ್ವಲ್ಪ ನಮ್ಮ ಮಮ್ಮಿ ರುಚಿಗೆ ಊಟ ಕಾಂಪ್ರಾಯ್ತು. ಈಗ ಊಟ ಮಾಡ್ತಾ ಇದೀವಿ. ನಮ್ಮ ಮನೇಲಿ ಊಟ ಉಪ್ಸಾರು ಮುದ್ದೆ. ಗಾಯ್ಸ್, ನಮ್ಮ ಮಮ್ಮಿ ಕಾಂಪ್ರಾಯ್ತು. ಇವತ್ತಿಗೆ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.
ಯಾವ್ದಿದು?
ಗಾಯ್ಸ್, ಸಿಗುವ ನೆಕ್ಸ್ಟ್ ಲಾಗಲ್ಲಿ.
ಏ, ಯಾವ್ದು ಹೇಳು.
ಬಾಯ್ ಬಾಯ್.
ಏ, ಯಾವ್ದು ಹೇಳ ಮುಂದೆ ಇದೆ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.